ಜಲ್ ಜಲ್ ಮಕ ಹೋಗಿ ಒಂದಿಟ್ಟು ಮಕ ತೊಳ್ಕೊಂಡು ಗುಡಿಯಕ್ಕೆ ಹೋಗ್ಬೇಕು. ಆಲೆ ಪೂಜಾರಪ್ಪ ಹೊತ್ತು ಮುಂಚೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೋ ಏನೋ. ಹಾಂ, ಆ ನೀರು ಕಡೆಗೆ ಹೋಗಿ ಬರೋಣ ಅಂತಾನ. ಬಂದೆ, ಅಲ್ಲಿ ಒತ್ತಾತೋ ಏನೋ. ನಾನು ಹರಕೆ ಮಾಡ್ಕೊಂಡಿದ್ದೆ. ಹಾಂ, ಸಣ್ಣಕ್ಕಿಲ್ದಂಗೆ ಆದಾಗ ಒಂದು 10 ರೂಪಾಯಿ ನಾ ಉಂಡೆಕ್ ಹಾಕಿ ಕೈ ಮುಗಿತೀನಪ್ಪ, ಪೂಜೆ ಮಾಡ್ತೀನಿ ಅಂತಾನ. ಹೆಂಗೋ ಸೆರಗ್ನ ಕಂಡು 10 ರೂಪಾಯಿ ಕಟ್ಕೊಂಡಿದ್ದೀನಿ, ಅದನ್ನೇ ತಗೊಂಡೋಗಿ ಹಾಕಿ ಹೋಗಿ ಕೈ ಮುಗಿದು ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು. ಹ್ಞೂ, ಜಲ್ ಜಲ್ದಿ ಹೋಗೋಣ. ಈ ಸಾಕಮ್ಮ ಇವೆಲ್ಲ ಕುಕ್ಕೊಂಡ್ರೆ ಒಂದು ಗಂಟೆ ಆದ್ರೂ ಬರಲ್ಲ. ಹಾಂ, ನಾನು ಹೋಗ್ತೀನತ್ತ ಮಂತಕ್ಕೆ. ಅಯ್ಯ, ಯಾರೋ ಇಲ್ಲಿ 10 ರೂಪಾಯಿ ಉದ್ರಿಸ್ಕೊಂಡು ಹೋಗ್ಬಿಟ್ಟವ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನಿವತ್ತು ಯಾವ ಕಡೆ ಎದ್ದಿದ್ದಪ್ಪ ದೇವ್ರೇ. ಅಯ್ಯೋ, ಎದ್ದಿದ್ದಕ್ಕೆಲ್ಲ ನನಗೆ ದುಡ್ಡು ಸಿಗ್ತೈತೆ. ಮಹಾಲಕ್ಷ್ಮಿ ಬಾರಮ್ಮ ಬಾ. ಅಯ್ಯೋ ಲಕ್ಷ್ಮೀ ತಾಯಿ, ನನಗೋಸ್ಕರನೇ ಇಲ್ಲೇ ಇದ್ದೇನಮ್ಮ. ಸದ್ಯ ಯಾರ ಕಣ್ಗೂ ಬಿದ್ದಿಲ್ಲ, ನನಗೆ ಸಿಕ್ತು. ಆಹಾ ಅಮ್ಮ, ಕಣ್ಣಿಗೆ ಒತ್ಕೊಂತೀನಿ. ಇದೇ ಥರ ಇನ್ನೂ ದುಡ್ಡು ಜಾಸ್ತಿ ಸಿಗಲಿ. 10 ರೂಪಾಯಿ ಸಿಗೋ ಬದಲು 100 ರೂಪಾಯಿ ಬಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಇಲ್ಲೇ ಎಲ್ಲೋ ಬಿದ್ದಿರ್ಬೇಕೇನಪ್ಪ ನಂದು 10 ರೂಪಾಯಿ. ಹಾಂ, ನಾನು ಬಡ ಬಡ ಓದಿ ಅವಾಗೆಲ್ಲ ನಾನು ಸೆರಗ್ನಾಗಿಂದ ನಾ ಜಾರಿ ಬಿದ್ದುಬಿಟ್ಟೈತೆ ಅನ್ಸುತ್ತೆ. ಎಲ್ಲೋತು ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ನೋಡೋಣ ಹತ್ತ ಹೋಗಿ. ಇವಳೆ ಅವಳು ಅಜ್ಜಿ ಬರ್ತಾ ಇದ್ದಾಳೆ. ಇವಳ ಕೈಯಾಗೆ ದುಡ್ಡಿರಂಗೈತೆ. ಹಾಂ, ಇರು, ಅದು ನಂದೇ ಇರಬೇಕು. ನಾನು ದೇವ್ರ ಉಂಡೆ ಕಾಕನ ಅಂತ ಸೆರಗ್ನ ಕಟ್ಕೊಂಡಿದ್ದೆ, ಅದು ನೋಡು ಜಾರ್ ಬಿದ್ದೈತೆ. ಇವಳಲ್ವಾ ಇವಳು? ಒಳೆ ಅವಳ ಸಣ್ಣಿಗೆ ಅತ್ತೆ ಆಗಿದ್ಲಂತೆ ಅವಾಗ ಯಾವಾಗ್ಲನ ಇಲ್ಲಿಗೆ ಬಂದು ಸೇರ್ಕೊಂಡವಳೆ. ಹಾ, ಇವಳ ಕೈಗೆ ಸಿಕ್ಕಿರ್ಬೇಕೇನು. ನಂದೇ ಅದು ದುಡ್ಡು, ಇಸ್ಕಮ್ಮ ನೀರು. ಏಯ್ ಅಜ್ಜಿ, ನಿನ್ ಕೈಯಾಗೈತಲ್ಲ ದುಡ್ಡು, ಅದು ಇಲ್ಲಿ ಸಿಕ್ಕಿದ್ದ? ಹಾ, ಇವಳೆ ಅವಳಪ್ಪ. ಈ ಅಜ್ಜಿ ಸಿಕ್ಕಿದ್ದ ಅಂತ ಬರ್ತಾ ಇದ್ದಾಳೆ. ಇನ್ನು ಈ ಅಜ್ಜಿ ಉದ್ರಿಸ್ಕೊಂಡು ಹೋಗಿದ್ಲ ಇಲ್ಲಿ? ಹಾ, ನನಗೇನು ನನ್ನ ದುಡ್ಡು ಅಂತೀನಿ, ಸಿಕ್ಕಿರೋದ ನಾನೇ ಕೊಡ್ಲಿ. ಹಾ, ನೆಟ್ಟಗೆ ಇಕ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲ ಇಲ್ಲ, ಇದು ನನ್ನ ದುಡ್ಡು, ನನಗೇನು ಸಿಕ್ಕಿರೋದಲ್ಲ. ಈ ನಾನು ಹಿಂಗೆ ಸೆರಗ್ನ ಕಟ್ಕೊಂಡಿದ್ದೆ, ಅದು ಉದ್ರಂಗಿತ್ತು, ಅದಕ್ಕೆ ಹಿಂಗೆ ಕೈಯಾಗ ಹಿಡ್ಕೊಂಡೆ. ತಿರ್ಗೆಲ್ಲ ಉದ್ರಿ ಕಳೆದ್ಗಿಳ್ದು ಹೋದಾತು ಅಂತಾನೆ. ಹಾ, ಸಿಕ್ಕಿರೋದಲ್ಲ ಇದು. ಕಣ ಜೈ, ನಂದು ಸೆರಗ್ನಾಗಿದ್ದಿದ್ದು 10 ರೂಪಾಯಿ ಎಲ್ಲ ಕಳೆದೈತೆ. ನಾನು ನಿತ್ಲಾಗ ಹೋಗಿದ್ದೆ ನೀರ್ ಕಡಿಕೆ, ಬಡ ಬಡ ಹೋದೆ ಮಂತಕ್ ಹೋಗೋಣ ಅಂತಾನ, ದೇವ್ರುಂಡೆ ಕಾಕನ ಅಂತ ಇಕ್ಕೊಂಡಿದ್ದೆ. ಹಾ, ಅದು ನನ್ನ ದುಡ್ಡೇನೆ, ಉದ್ರಿಸ್ಕೊಂಡು ಹೋಗಿದ್ದೀನಿ. ನಿನಗೆ ಸಿಕ್ತಾ? ಇಲ್ಲ, ಎಲ್ಲಿ ಸಿಕ್ತು? ಅಯ್ಯೋರೇ ಅಯ್ಯೋರೇ, ಇವಜ್ಜಿಗೆ ಹೆಂಗ್ ಕಿವೆ ಕೇಳಿಸಲ್ವೇನಪ್ಪ? ಸಿಕ್ಕಿದ್ದಲ್ಲ ನಂದು ಅಂತ ಹೇಳ್ತಾ ಇದ್ದೀನಿ, ಎಲ್ಲಿ ಸಿಕ್ತು ಅಂತ ಕೇಳ್ತೈತೆ ತಿರ್ಗಾನ. ಹಾ, ಕೊಡ ಜೈ, ಕೊಡು, ಆ ದುಡ್ಡು ನಂದು. ಹಾ, ಬಂದ್ಬಿಡು, ಇದು ನಂದು. ಓಹೋ, ಎಲ್ಲಿ ಉದ್ರಿಸ್ಕೊಂಡು ಹೋದ ಏನ್ ಕತ್ಯ? ನಂದು ಅಂತ ಬಂದ್ಬಿಟ್ಟಲ್ಲ, ನಂದು ಈ ದುಡ್ಡು ನಾನು ಕೊಡಲ್ಲ, ಸುಮ್ಮನೆ ಹೋಗು ಮುಚ್ಕೊಂಡು. ಓಹೋ, ಎಲ್ಲಿ ಉದ್ರಿಸ್ಕೊಂಡು ಹೋದ ಏನು, ಹೋಗು, ಅದೆಲ್ಲಿ ಬಿದ್ದೈತೆ ಏನೋ ತಿಪ್ಪೆ ಗುಂಡಾಗೆ. ನನ್ ತಕ್ ಬಂದ್ಬಿಟ್ಲಿ ಇಲ್ಲಿ, ಕೊಡು ನಂದು ಅಂತಾನ. ಅಲ್ಲ, ದುಡ್ಡು ಸಿಕ್ತು ಅಂತ ಹೇಳ್ತಾ ಇದ್ಯಾ, ಸಿಕ್ಕಿರೋ ದುಡ್ಡನ್ನ ಕೊಡಕ್ಕೆ ನಿನಗೆ ರೋಗ? ನಾನೇ ಉದ್ರಿಸ್ಕೊಂಡು ಹೋಗಿರೋದು. ತತ್ತ ಇಲ್ಲಿ. ಓಹೋ, ಇಕ್ಕೊಂಡೆ ನೀನು ಇನ್ನು ಕಣ್ಕೊಂಡ್ ಬಿಟ್ಕೊಂಡು ನೋಡ್ತಾ ಇದ್ಯಲ್ಲ. ನಂತಾಗ ಇವೆಲ್ಲ ಇಟ್ಕೊಂಬಕ್ ಹೋಗ್ಬೇಡ. ನಾನು ಯಾರು ಅಂತನ ನಿನಗಿನ್ನ ಗೊತ್ತಿಲ್ಲ. ಇನ್ನು ನಿನ್ನೆ ಮೊನ್ನೆ ಈ ಊರಿಗೆ ಬಂದು ಸೇರ್ಕೊಂಡಿದ್ಯಾ. ನಿನ್ ಜೊತೆಗೆ ಸುತ್ತರಿತಿರ್ತಾಳಲ್ಲ ಸಾಕಿ, ಅವಳು ಕೇಳಿ ಹೇಳ್ತಾಳೆ ನಾನು ಎಂತೋಳು ಏನು ಎಂಬದ. ಹಾ, ಸುಮ್ಮನೆ ಕೊಟ್ರೆ ಸರಿ, ಇಲ್ಲಾಂದ್ರೆ ಏನೂ ಇಲ್ಲ ನೋಡು. ಏಯ್, ಕೊಡಲ್ಲ ನಾನು, ಇದು ನಂದು ದುಡ್ಡು. ಓಹೋ, ನೀನು ಎಲ್ಲಿ ಉದ್ರಿಸ್ಕೊಂಡು ಹೋಗಿದ್ದ ಏನ್ ಕತ್ತಿಯೋ, ಹೋಗು ನೋಡೋಗ್ ಹೋಗಿ.
ಏನು? ನಿಮ್ಮ ಅಪ್ಪಯ್ಯ ಕೊಟ್ಟಿದ್ದ? ನಿಮ್ಮ ಅಪ್ಪಯ್ಯ ಎಲ್ಲ ಇದ್ದಾನೆ ಕೊಡಕ್ಕೆ? ನೀನೇ ಆಲೇನೆ ಸಾಯಂಗಿದ್ಯಾ, ಇನ್ ನಿಮ್ಮ ಅಪ್ಪಯ್ಯ ನಿನಗೆ ದುಡ್ಡು ಕೊಡ್ತಾನ? ಹಾ, ತತ್ತ ಇಲ್ಲಿ ದುಡ್ಡನ್ನ, ನಂದದು. ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಕಿವುಡಿ ಅನ್ಸುತ್ತೆ ಇದು. ಹಾ, ಏ ಅಜ್ಜಿ, ಇದು ನನ್ ದುಡ್ಡು, ನಿಂದಲ್ಲ. ನೀನು ಎಲ್ಲಿ ಉದ್ರಿಸ್ಕೊಂಡು ಹೋಗಿದ್ದ ಏನ್ ಕತ್ಯ? ಹೋಗು, ಅದು ಎಲ್ಲಿ ಮನೆ ಕಳ್ಕೊಂಡಿದ್ದ, ತಿಪ್ಪೆ ಗುಂಡೆ ಕಳ್ಕೊಂಡಿದ್ಯೋ ಹುಡ್ಕೊಂಡು ಹೋಗು. ಇದು ನಂದು ದುಡ್ಡು, ನಿಂದಲ್ಲ. ಏನು ನಿಂದ ದುಡ್ಡು? ಏಯ್, ಅದು 10 ರೂಪಾಯಿ ನಂದೇ ಕಣಿ. ನಾನು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀನಿ, ಇದೇ ಬಣ್ಣದ್ದೇನೆ ಅಂತ ನೋಟಿದ್ದಿದ್ದು. ನಾನು ನೀರ್ ಕಡೆಗೆ ಹೋಗಿ ವಾಪಸ್ಸು ಮನೆ ಕಡೆಗೆ ಹೋಗ್ಬೇಕಾದ್ರೆ ಜಲ್ ಜಲ್ ಹೋದ್ರೆ ಅವಾಗ ಸೆರಗ್ನಾಗ ಇದ್ದಿದ್ದೆಲ್ಲನೂ ಕಿತ್ಕೊಂಡು ಊದ್ರೈತಿ. ಇದೇ ಬಣ್ಣದ ದುಡ್ಡು. ತಾತ, ಹಿಂದೆ ಕಿಕ್ಕೆ ಬೇಡ, ನನ್ ದುಡ್ಡದು. ಏನೇ ಏನು ನಮ್ಮೂರಿಗೆ ಬಂದು ನನ್ನ ಮೇಲೆ ಜೋರ್ ಮಾಡ್ತೀಯಾ? ಅದು ನಂದೇನೆ ದುಡ್ಡು, ಸುಮ್ಮನೆ ಮುಚ್ಕೊಂಡು ಕೊಟ್ರೆ ಸರಿ. ಇದೇನು ಸಿಕ್ಕಿರೋ ದುಡ್ಡಲ್ಲ, ನಂದು. ನಾನ್ ಸ್ವಂತ ದುಡ್ದಿರೋ ದುಡ್ಡು, ಕೂಲಿವಾಗಿ ತಂದಿರೋ ದುಡ್ಡು, ಸಂಪಾದನೆ ಮಾಡಿರೋದು, ಸಿಕ್ಕಿರೋದಲ್ಲ. ನೀನ್ ಎಲ್ಲಿ ಕಳ್ಕೊಂಡಿದ್ಯಾ ಏನೋ, ಹುಡ್ಕೋಗ್ ಹೋಗಿ. ಏನು ಸಿಕ್ಕಿರೋ ದುಡ್ಡಾದ್ರೂ ನೀನು ಕೊಡಲ್ವಾ ನೀನು? ಆ? ಅಯ್ಯೋ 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 ಅಯ್ಯೋ, ನಿನಗೇನು ಒಂದಿಟ್ಟು ನೀಯತ್ತಿಲ್ವಲ್ಲೇ? ದುಡ್ಕೊಂಡು ತಿನ್ಬೇಕು. ಸಿಕ್ಕಿರೋ ದುಡ್ಡು ಹಂಗೆಲ್ಲ ಇಚ್ಛೆ ಮಕ್ಕ ಹೋಗ್ಬಾರ್ದು, ಕಳ್ಕೊಂಡಿರೋಗೆ ಕೊಡಬೇಕು. ಎಷ್ಟು ಕಷ್ಟ ಇರುತ್ತೆ ಎಂಬುದು ನಿನಗೇನೆ ಗೊತ್ತು. ದುಡ್ಡು ದುಡಿಯೋದು 10 ರೂಪಾಯಿಗೂ ಎಷ್ಟು ಕಷ್ಟಪಟ್ಟು ದುಡ್ಡಿರ್ತೀವಿ ನಾವು. ಹಾ, ತತ್ತ ಇಲ್ಲಿ, ಸಿಕ್ಕಿರೋ ದುಡ್ಡಂತೆ ಕೊಡಲ್ವಂತೆ ಇವಳು, ಇವಳು ಸಿಕ್ಕಿರೋದಕ್ಕೆ. ಹಾ, ಓ, ಈ ಕಿವುಡಜ್ಜಿಗೆ ಹೇಳಕ್ಕಾಗಲ್ಲಪ್ಪ. ನನ್ ದುಡ್ಡು ಕಣಜ್ಜಿ, ಸಿಕ್ಕಿರೋದಲ್ಲ ಇದು. ನೀನು ಹಿಂಗೆಲ್ಲ ಹೇಳಿದ್ರೆ ಮಾತು ಕೇಳಲ್ಲ ಅಲ್ವೇ? ಸರಿಯಾಗಿ ಯುಕ್ತಿ ನೀರು. ನನ್ ದುಡ್ಡೆ ನನಗೆ ಕೊಡಲ್ಲ ಅಂತೀಯ? ಹಾ, ನನಗೆ ಚೆನ್ನಾಗಿ ಗೊತ್ತೈತೆ, ಈ ರಸ್ತೆಗೆ ಇನ್ಯಾರು ಬಂದಿಲ್ಲ. ನಾನು ಹೋದ್ಮೇಲೆ ನೀನೇ ಬಂದಿರೋದು, ನಿನಗೆ ಸಿಕ್ಕಿರೋದು. ಇದು ನಂದೇ ದುಡ್ಡು, ಕೊಡೆ ಮುಚ್ಕೊಂಡು ಕೊಟ್ರೆ ಸರಿ, ಇಲ್ಲ ಅಂದ್ರೆ ಏನೂ ಇಲ್ಲ, ಈ ಊರ್ ಬಿಟ್ಟು ಓಡಿಸ್ಬಿಡ್ತೀನಿ ನಿನ್ನ. ಹಾ, ಅಯ್ಯೋ ಬಿಡಜ್ಜಿ, ಏಯ್ ಕಿವುಡಜ್ಜಿ ಬಿಡು, ನನ್ ದುಡ್ಡು ಇದು, ನಿಂದಲ್ಲ. ಓಹೋ, ಹಿಂಗ್ ಜೋರ್ ಮಾಡ್ಬಿಟ್ರೆ ಕೊಟ್ಬಿಡ್ತೀನ? ಎಲ್ಲಿ ಈ ಉದ್ರಿಸ್ಕೊಂಡು ಹೋಗಿದ್ಯಾ ಏನ್ ಕತ್ಯ? ಆ, ನನ್ನೇ ಕಿವುಡಿ ಅಂತೀಯೇನೆ ಲೌಡಿ? ಹಾ, ಕೊಡೆ, ನಂದೇ ಅದು ದುಡ್ಡು. ಓಹೋ, ನಾನ್ ಕೊಡಲ್ಲ. ನನ್ಗೇನು ಸಿಕ್ಕಿರೋದಲ್ಲ ಇದು, ನನ್ ದುಡ್ಡು. ನೀನ್ ಎಲ್ಲಿ ಉದ್ರಿಸ್ಕೊಂಡಿದ್ಯಾ ಹೋಗಜ್ಜೆ, ನನಗೆ ಸಿಕ್ಕಿರೋದಲ್ಲ ಇದು, ನನ್ ದುಡ್ಡು, ನನ್ ದುಡ್ಡು ಅಂತ ಹೇಳ್ದಂಗೆಲ್ಲ ನಾನ್ ಜೋರ್ ಮಾಡ್ತಾ ಇದೆಯಲ್ಲ. ಹಾ, ಏನು ನೀನೇನು ಈ ರೌಡಿ ಆಡ್ದಂಗ್ ಆಡ್ತಾ ಇದೆಯಲ್ಲ, ತೆಗಿ. ಅಲ್ಲ, ಅಜ್ಜಿ ಆಗಿದ್ಯಾ ಗೊತ್ತಾಗಲ್ವೇ? ನನ್ ಮೇಲೆ ಕೈ ಮಾಡ್ತೀಯಲ್ಲ, ನಾನು ನಿನ್ನ ವಯಸ್ಸಳೇನೆ. ಏಯ್, ವಯಸ್ಸಾದ್ರೆ ಸಾಲಲ್ಲ, ಬುದ್ಧಿನೂ ಇರ್ಬೇಕು ಕಣಿ. ಅಲ್ಲ, ನನ್ ದುಡ್ಡ ಇಕ್ಕೊಂಡು ನಂದು ನಂದು ಅಂತ ಜೋರ್ ಮಾಡ್ತೀಯ. ನನಗೆ ಚೆನ್ನಾಗಿ ನೆನಪೈತೆ, ಇಂಥ ಬಣ್ಣದ್ದೇನೆ ನಂತಾಗೆ ನೋಟ್ ಇದ್ದಿದ್ದು 10 ರೂಪಾಯಿದು. ಹಾ, ಇವಾಗಿನ ನಾನು ಇಲಾಸಿ ಹೋದೆ, ಇಲ್ಲೇ ಬಿದ್ದೈತೆ, ನೀನೇ ಬಂದು ತಕೊಂಡಿದ್ದೆ, ಇನ್ಯಾರು ಬಂದಿಲ್ಲ. ಹಾ, ನಾನು ಇವಾಗ ಮನ್ತಕ್ ಹೋಗಿ ಹೋದ ತಕ್ಷಣ ನೋಡ್ಕೊಂಡು ಓಡಲೇ ಬಂದಿದ್ದೀನಿ ಅಲ್ಲಿಂದ, ನಾನು ದುಡ್ಡು ಉದಿಸ್ಕೊಂಡ್ ಬಂದಿದ್ದೀನಿ ಅಂತಾನ. ಹಾ, ಕೊಡೆ. ಅಯ್ಯೋ ಅಯ್ಯೋ ಅಯ್ಯೋ, ಇವ್ಯಾಕಪ್ಪ ಇವೆರಡು ಹಿಂಗ್ ಗುದ್ದಾಡ್ತಾ ಇದೆ? ಈ ಕದ್ರಜ್ಜಿನೂ ಈ ಕಿವಡಜ್ಜಿನೂ. ಈ ವಜ್ಜಿ ಯಾಕ ಕಿವಡಜ್ಜಿ ಜೊತೆಗೆ ಜಗಳ ಮಾಡಕ್ ಹೋಗೈತಿ? ಹಾ, ಈ ವಜ್ಜಿಗೆ ಬುದ್ಧಿನೇ ಇಲ್ಲಪ್ಪ, ಮೊದ್ಲೇ ಸರಿ ಇಲ್ಲ ಕಿವಡ್ದಿಮ್ಮಿ. ಈ ಬಿಡ್ತಾಳ ಅವಳ ಸವಾಸಕ್ಕೆ ಹೋದ್ರೆ? ಅಯ್ಯಯ್ಯೋ, ಇದೇನಪ್ಪ ಇದು, ಜುಟ್ ಜುಟ್ಟು ಇಟ್ಕೊಂಡು ಒಯ್ದಾಡ್ತಾ ಇದಾವೆ. ಜೈ ಅಜ್ಜಿ, ಕದ್ರಜ್ಜಿ, ಇದ್ಯಾಕೆ ಹಿಂಗ್ ಜಗಳ ಮಾಡ್ತಾ ಇದೀರಾ? ಯಾಕೆ ಅಜ್ಜಿ ನಿನ್ ಹಿಂಗ್ ಹಿಡ್ಕೊಂಡು ಒಯ್ತೈತೆ? ಏನ್ ಮಾಡ್ದೆ? ನೋಡೆ ಸಾಕಿ, ನನ್ ದುಡ್ಡಿದು, ನನ್ ದುಡ್ಡ ನಾನು ಉದ್ರಿಸ್ಕೊಂಡು ಹೋಗಿದ್ದೀನಿ, ನೀನೇ ತಾಂಡಿರೋದು ಕೊಡು ಅಂತ ಹೇಳಿ ನನ್ನ ಮೇಲೆ ಜೋರ್ ಮಾಡ್ತಾ ಇದ್ದಾಳೆ ಈ ಕಿವುಡಜ್ಜಿ. ಹಾ, ನೋಡು, ಕಿವೆ ಕೇಳ್ಸಲ್ಲ ಏನಲ್ಲ, ನಾನೊಂದು ಹೇಳಿದ್ರೆ ಅದೊಂದು ತಿಳ್ಕೊಂತೈತಿ. ಹಾ, ಹೇಳ್ಬಾರೆ ಒಂದಿಟ್ಟು. ಏ, ಯಾವಾಗ ಹೇಳಿದ್ರು ಅಷ್ಟೇನೆ, ನಾನು ದುಡ್ಡು ಕೊಟ್ರೆ ಸರಿ, ಇಲ್ಲಾಂದ್ರೆ ನೀನ್ ಬಿಡಲ್ಲ, ಇವತ್ತು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ.
ಅಮ್ಮ, ಈ ಅಜ್ಜಿ ಅವಳಲ್ಲ ಹಿಂಗೆ ಕೈ ತಿರುಗಿ ಸಿಗ್ತಾಳೆ. ಅಯ್ಯಪ್ಪ, ಅಯ್ಯೋ, ನನ್ನ ದುಡ್ಡಿಗೆ ಓದ್ಕೊಂಡು ನನಗೇನೆ ಕೊಡಲ್ಲ ಅಂತ ಜೋರ್ ಮಾಡ್ತೀನಿ. ಹಾ ಅಮ್ಮ, ಅಯ್ಯೋ ಅಜ್ಜ, ಇದೇನಿದು ನನ್ನ ಮ್ಯಾಗ ಬಿದ್ದಲ್ಲ? ಯಪ್ಪ, ಥು, ಅಯ್ಯೋ, ನೀನು ಹೋಗಿ ಹೋಗಿ ಅಕ್ಕಿ ಉಳಜ್ಜಿ ಸವಾಸ್ಗೆ ಯಾಕಜ್ಜಿ ಹೋಗಿದ್ದೆ ಕದ್ರಜ್ಜಿ? ಹಾ, ಅಯ್ಯೋ, ಅವಳೇ ಅವಳೇ ಅವಳು ಅವಜ್ಜಿ ಹಂಗಾಡ್ತಾಳೆ, ಕಿವಿ ಕೇಳಿಸಲ್ಲ ಅನ್ಸುತ್ತೆ. ಹಾ, ಥು, ಯಪ್ಪ, 10 ರೂಪಾಯಿಗಾಗಿನ ಹೆಂಗೆ ಕೈ ತಿರುಗಿಸಿ ತಳ್ಳಿ ಬಿಟ್ಲಲ್ವೇ? ಅಯ್ಯಯ್ಯಪ್ಪ, ಅವಜ್ಜಿ ಏನ್ ದನ ತಿಂತಾಳೇನೆ, ಹಂಗ್ ಬಿಗ್ಗೆಗೈದಾಳೆ ಯಪ್ಪ. ಅಯ್ಯೋ, ಆ ಅಜ್ಜಿ ಬಗ್ಗೆ ನಿನಗೆ ಗೊತ್ತಿಲ್ಲ. ಎದ್ದಾಳಜ್ಜಿ ಮ್ಯಾಕೆ, ನನ್ನ ಮ್ಯಾಗ ಬಿದ್ದಲ್ಲ, ನನ್ನ ಬೀಳಿಸ್ತೆ, ನೀನ್ ಬಿದ್ದಿದ್ದು ಅಲ್ದೇನೆ. ಅಯ್ಯಪ್ಪ, ಅಯ್ಯೋ, ಸೊಂಟ ನೋವಾತು. ಎದ್ದಾಳಜ್ಜಿ ಮ್ಯಾಕೆ ಜಲ್ದು. ಯಪ್ಪ, ಇದೇನೇ ಸಾಕಮ್ಮ, ಈ ಅಜ್ಜಿ ಇಷ್ಟೊಂದು ಬಿಗ್ಗೆಗೈದಾಳೆ ಯಮ್ಮ. ಇದು ನನ್ನ ದುಡ್ಡು, ಹಾ, ಇನ್ನೊಬ್ರ ದುಡ್ಡ ನಂದು ಅಂತ ಹೇಳ್ತಿಯಲ್ಲ, ನಾಚಿಕೆ ಆಗಲ್ವೇನೆ ನಿನಗೆ? ಇಷ್ಟೊಂದು ವಯಸ್ಸಾಗೈತಲ್ಲ. ಇನ್ನೊಂದ್ಸಲ ನನ್ನ ಸುದ್ದಿಗೆ ಬಂದ್ರೆ ಏನೂ ಇಲ್ಲ. ಏ ಸಾಕಿ, ಏನ್ ಬಾಯಿ ಬಿಡ್ಕೊಂಡು ಹಂಗ್ ನೋಡ್ತಾ ಇದ್ಯಾ? ಹಾ, ನಾನು ಯಾರು ಅಂತನ ಇವಳಿಗೆ ಸರಿಯಾಗಿ ಬಿಡಿಸಿ ಹೇಳು. ನನ್ನ ಸುದ್ದಿಗೆ ಬಂದ್ರೆ ಗೊತ್ತಲ್ಲ, ಹಾ, ನಿನಗೆ ಚೆನ್ನಾಗಿ ಗೊತ್ತು ಏನಾಗುತ್ತೆ ಅಂತನ. ಅದನ್ನ ಇವಳಿಗೂ ಅರ್ಥ ಮಾಡ್ಸು. ಹಾ, ಇನ್ನೊಂದ್ಸಲ ಏನಾನ ಬಂದ್ರೆ ಇವತ್ತು ಇಷ್ಟಕ್ಕೆ ಬಿಟ್ಟಿದ್ದೀನಿ. ಆ ಇನ್ನೊಂದ್ಸಲ ನನ್ನ ಸುದ್ದಿಗೆ ಬಂದ್ರೆ ಸಿಗ್ ತಾರಣ ಕಟ್ಬಿಡ್ತೀನಿ. ಹಾ, ಥೂ, ಓಹೋ, ಇವಳ್ದಂತೆ ಇವಳ್ದು ದುಡ್ಡು ಎಲ್ಲಿತ್ತ? ಯಪ್ಪ ಯಪ್ಪ, ಏನ್ ಬಾಯಿನಿ ಅವಜ್ಜಿದು, ಕಿವೆ ಕೇಳಿಸ್ತಿದ್ರು ಏನ್ ಜೋರ್ ಮಾಡ್ತಾಳೆ ಯಪ್ಪ, ಏನ್ ಶಕ್ತಿ ಐತಿ ಅವಜ್ಜಿಗೆ. ಆ ಸಾಕಮ್ಮ, ಯಾರು ಇವಜ್ಜಿ, ಯಾರ ಮನೇನೆ? ಆ ಅಯ್ಯೋ ಕದ್ರಜ್ಜಿ, ಅದು ಕಿವೆ ಕೇಳಿಸಲ್ಲ ತಿಮ್ಮಜ್ಜಿ, ನಮ್ಮೂರಿಗೆ ಸಾವ್ಕಾರ ಇಲ್ವೇ, ಸಾವ್ಕಾರ ಸಿದ್ದಪ್ಪ ಅವ್ರ ಅಮ್ಮಯ್ಯ ಇದು. ಹಾ ಸಾವ್ಕಾರ ಸಿದ್ದಪ್ಪ ಅವ್ರ್ಗ ಅಮ್ಮಯ್ಯ ಆಗ್ಬೇಕಾ ಅಯ್ಯಮ್ಮ ಇವಜ್ಜಿ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಸಾವ್ಕಾರ ಸಿದ್ದಪ್ಪ ತಾಯಿ ಆದ್ರೂ 10 ರೂಪಾಯಿಗಾಗಿ ನಾ ಹೆಂಗ್ ಜಗಳ ಮಾಡ್ತಾಳೆ ಅವಳು. ನಾನು ಇಲ್ಲಿ ಉದ್ರಿಸ್ಕೊಂಡು ಹೋಗಿದ್ಲೇನೋ ಅವಳೇನೆ, ಅವಜ್ಜಿನೇನೆ. ನಾನು ನೋಡ್ದೆ ನೀರ್ ಕಡೆಗೆ ಹೋಗಿದ್ಲ ಹೋಗಿದ್ದ. ನಾನು ಇಲ್ಲಿಗೆ ಬಂದೆ, ಇಲ್ಲಿ 10 ರೂಪಾಯಿ ಬಿದ್ದಿತ್ತು, ನಾನು ತಗೊಂಡಿಕ್ಕೊಂಡೆ. ಅಷ್ಟ್ರೊಳಗೆ ಹುಡುಕೊಂಬಂದು ನನ್ನ ದುಡ್ಡು ಕೊಡು ಅಂಬದ, ನಾನು ಸಿಕ್ಕಿರೋದು ಯಾಕೆ ಕೊಡ್ಬೇಕು ಅಂತನ, ನಂದು ಇದು ಅಂತಂದ್ರೂ ಕೇಳಲಿಲ್ಲ. ಹಾಂ, ನೋಡ್ದ ಏನ್ ಜೋರು ಮಾಡಿ ಕಿತ್ಕೊಂಡು ಹೋದ್ಲ ಅವಜ್ಜಿ ದುಡ್ಡ. ಅಯ್ಯಯ್ಯಪ್ಪ, ಭಾರಿ ಗಯ್ಯಾಳಿ ನಮ್ಮ, ಕೈ ತಿರುಗಿಸಿ ನನ್ನೇನೆ ತೊಳ್ಳೆ ಬಿಟ್ಲಲ್ಲಿ ಯಮ್ಮ. ಅಯ್ಯಪ್ಪ, ಹೆಂಗ್ ನೋವಾಯ್ತೆ ಬಿದ್ದಿದ್ ಕೊತ್ಕುನು. ಅಯ್ಯೋ ಅವಜ್ಜಿ ಸವಾಸಕ್ ಬೇಡ ಮಾತ್ರ ಹೋಗ್ಬೇಡ, ಕಿವೆ ಕೇಳಿಸಲ್ಲ ಮೊದ್ಲೇನೆ. ನಾವೊಂದು ಹೇಳಿರ ಅದನ್ನ ತಿಳ್ಕೊಂಬತ್ತೆ. ನಾನು ಆಲೇನೆ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ ಆ ಅಜ್ಜಿಗೆ ಕೈಯಾಗೆ. ಅದಕ್ಕೇನೆ ಅಜ್ಜಿ ಇದ್ದಿತ್ತಾಗೆ ಸ್ಯಾನೆ ನಾನು ಹೋಗೋದೇ ಇಲ್ಲ. ಆದ್ರೂ ಎಂದಾದ್ರೂ ಒಂದ್ ದಿವಸ ತಗಲಾಕೊಂಡೇ ತಗಲಾಕ್ಯಂತಿರ್ತೀನಿ ಅವಾಗವಾಗ. ಅದಕ್ಕೆ ಆದಷ್ಟು ಆ ಅಜ್ಜಿಯಿಂದ ದೂರ ಇರಕ್ಕೆ ಇಷ್ಟಪಡ್ತೀನಿ ನಾನು. ಹೋಗಕ್ ಹೋಗ್ಬೇಡ ನೀನು ಅಷ್ಟೇ ಕದ್ರಜ್ಜಿ, ಈಗಲೇ ಹೇಳಿರ್ತೀನಿ, ಆ ಅಜ್ಜಿ ಸವಾಸಕ್ಕೆ ಮಾತ್ರ ಹೋಗ್ಬೇಡ. ಹೋದ್ರೆ ಅಷ್ಟೇನೆ. ನನಗಾಲೆ ಒಂದ್ಸಲ ಮೂತಿ ತಿರುಗಿ ಸಿಕ್ಕಿತ್ತು ಅದು. ಸೊಟ್ಮುತಿ ಸಾಕಿ ಆಗ್ಬಿಟ್ಟಿದ್ದೆ ನಾನು. ಊರಾಗೆಲ್ಲ ಹಂಗೆ ಅಂಬರು ನನ್ನ, ಸೊಟ್ಮುತಿ ಸಾಕಿ ಸೊಟ್ಮುತಿ ಸಾಕಿ ಅಂತಾನ. ಆಮೇಲೆ ಒಂದು ವಾರ 15 ದಿವಸ ಆದ್ಮೇಲೆ ಔಷಧಿ ಪೌಷ್ಧಿ ತಿಂದು ಸರಿ ಆತು. ನಿನಗೂ ಆಮೇಲೆ ಏನಾನ ಕಾಲೋ ಕೈಯ ಮುರಿದಿರ್ದಿಕ್ಕೆ ಅಜ್ಜಿ. ಅಲ್ಲ, ಅದ್ರ ದುಡ್ಡು ಅದಕ್ಕೆ ಕೊಡ್ಬೇಕು ತಾನೆ ನೀನು? ನೀನ್ ಯಾಕೆ ನಂದು ಅಂತ ವಾದ ಮಾಡಕ್ ಹೋದೆ? ಹಾಂ, ನನಗೇನೇ ಗೊತ್ತಿತ್ತು ಸಾವುಕಾರ ಸಿದ್ದಪ್ಪ ರಮ್ಮಯ್ಯ ಇದಕ್ಕೆ ಕಿವೆ ಕೇಳಿಸಲ್ಲ ಅಂತನ. ಯಾವ ಅಜ್ಜಿ ಬಿಡು, ನಂದು ಅಂದರೆ ಸುಮ್ಮನೆ ಹೋಗ್ತಾಳೆ ಅಂತ ಅಂದ್ಕೊಂಡೆ. ಸುಮ್ಮನೆ ಹೋಗೋ ಹೆಂಗ್ಸಲ್ಲ ಇದು. ಯಪ್ಪ, ನನಗೆ ಕೊಟ್ಟಿದ್ರು ಕೊಡ್ತಿದ್ದೆ ಅಮ್ಮಂಗಾಯ್ತು. 10 ರೂಪಾಯಿ ಸಿಕ್ಕಿರೋದು ಯಾಕೆ ಕೊಡೋಣ ಅಂತ ನನಗೆ, ಅದಕ್ಕೆ ನಂದು ಅಂತ ಅಂದ್ಬಿಟ್ಟೆ. ಯಪ್ಪ, ನಂದು ಅಂದಿದ್ದಕ್ಕೆ ಏನು ಸಿಟ್ಟು ಬಂತ ಅಜ್ಜಿಗೆ. ಅಮ್ಮ, ನಿನ್ನಿಂದ ಇವಾಗ ನನಗೂ ಒಂದಿಟ್ಟು ಏಟಾತು ನೋಡು. ನಾನು ಬಿದ್ದಿದ್ಕೆ ಸೊಂಟ ಒಂಥರ ನೋವಾದಂಗೆ ಆಗ್ತೈತಿ. ನಡಿ, ಮಂತಕ್ ಹೋಗೋಣ. ಹಾ, ಇಲ್ಲೇ ನಿಂತ್ಕೊಂತೀಯ. ನಾನು 10 ರೂಪಾಯಿ ಸಿಕ್ತು, ಇವತ್ತು ಹೆಂಗೋ ಅತ್ಲಾಗಿ ಈ 10 ರೂಪಾಯಿನಾಗೆ ಕಾಲ ಕಳಿಬೋದು ಇವತ್ತಿಂದ ಅಂತ ತಿಳ್ಕೊಂಡಿದ್ದೆ. ಯಮ್ಮ, ಥು, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗೆ ಆತಲ್ವೇ ಸಾಕಮ್ಮ. ಅಯ್ಯೋ, ಸುಮ್ಮನೆ ನಡಿಯಜ್ಜಿ. ಹಾ, ಈಗ ಒದೆ ತಿಂದಿರೋದು ಸಾಲ್ದಾ? ಇನ್ನ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ವಂತೆ. ಹುಡಿಕೊಂಡು ಹೋಗು, ಇನ್ನೆಲ್ಲ ಸಿಕ್ಬಿಡುತ್ತೆ. ಹಾ, ನಡಿ ನಡಿ, ಸುಮ್ಮನೆ ಮಂತಕ್ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.